ನಿಮ್ಮ ರೇವತಿ. ನಾನಿವತ್ತು ಒಂದೊಳ್ಳೆ ಟಿಪ್ಸ್ ಒಂದಿಗೆ ಬಂದಿದ್ದೀನಿ. ಏನಂತಂದರೆ, ಇವತ್ತು ಶನಿವಾರ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ನಾನು ಇವತ್ತು ಈ ಈ ದೇವರನ್ನ ನೀವು ಪೂಜೆ ಮಾಡಿದ್ರೆ, ಯಾರೆಲ್ಲ ಟೈಲರ್ಸ್ ನನ್ನ ವೀಡಿಯೋಸ್ ನೋಡ್ತೀರಾ, ನಿಮಗೆ ಏನೇ ಅಂದರೆ ಸ ಈಗ ನಾವು ಟೈಲರ್ ಆಗಿರೋದ್ರಿಂದ ಕಬ್ಬಣ ಕೆಲಸನೇ ಮಾಡ್ತಾ ಇರ್ತೀವಿ. ಅಂದರೆ ಟೈಲರಿಂಗ್ ಮಿಷನ್ ಒಂದು ಕಬ್ಬಣನೇ, ಅಂದರೆ ಅದ್ರಕ್ಕೆ ಸಂಬಂಧಪಟ್ಟಂಥ ಒಂದು ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಪ್ರತಿದಿನ ನಾವು ಕತ್ರಿಯಲ್ಲಿ ಕಟ್ ಮಾಡ್ತಾ ಇರ್ತೀವಿ. ನಾವು ಅಂದರೆ ಟೈಲರ್ ಆಗಿದ್ದೀವಿ, ಪ್ರೊಫೆಷನಲ್ ಟೈಲರ್ ಆಗಿದ್ದೀವಿ, ತುಂಬ ಹೊತ್ತು ನಾವು ಟೈಲರಿಂಗ್ ಮಿಷನ್ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ ಅಂದಾಗ ತುಂಬ ಹೊತ್ತು ನಾವು ಅದರಲ್ಲಿ ಕೆಲಸ ಮಾಡಬೇಕಾಗತ್ತೆ. ತುಂಬ ಜನಕ್ಕೆ ಈ ಪ್ರಾಬ್ಲಮ್ಸ್ಗಳು ಬರ್ತಾ ಇರುತ್ತೆ. ಏನಂತಂದರೆ ಕಾಲು ತುಂಬಾ ನೋವು ಅವ್ರಿಗೆ, ಅಂದರೆ ಅವರಿಗೆ ಬೇರೆ ಏನು ಪ್ರಾಬ್ಲಮ್ಸ್ ಇರೋದಿಲ್ಲ, ಕಾಲು ತುಂಬಾ ನೋವು ಆಗ್ತಾ ಇರುತ್ತೆ ಅವರಿಗೆ. ಟೈಲರಿಂಗ್ ಮಿಷನ್ ಮೇಲೆ ಕೂತ ತಕ್ಷಣ ಕೆಲವರಿಗೆ ಪಾದ ಅಂದರೆ ಹೇಗಂದರೆ ಕಾಲಿಂದು ಹಿಂಬಡಿ ಹತ್ರ ತುಂಬಾ ನೋವು ಬರ್ತಾ ಇರುತ್ತೆ, ಅಥವಾ ಒಂದು ಕಾಲಲ್ಲಿ ಒಂದು ಕಾಲು ತುಂಬಾ ಅವ್ರಿಗೆ ತುಂಬಾ ಪೇಯ್ನ್ ಕೊಡ್ತಾ ಇರುತ್ತೆ, ಆಗೋದಿಲ್ಲ ನಂಗೆ ಬಟ್ಟೆ. ನಾನು ಎಷ್ಟೋ ಜನ ನೋಡಿದ್ದೀನಿ, ಕಾಲು ನೋವು ಅಂತಲೇ ಟೈಲರಿಂಗ್ ಬಿಟ್ಟವರು ತುಂಬ ಜನ ಇದ್ದಾರೆ. ಹಾಗೇನೆ ಇವತ್ತು ನಾನೊಂದು ಒಳ್ಳೆ ಟಿಪ್ಸನ್ನು ತೊಗೊಬಂದಿದ್ದೀನಿ. ಯಾರಿಗೆಲ್ಲ ಈ ಟಿಪ್ಸು ಯೂಸ್ ಆಗುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನನಗೆ ಏನು ಒಳ್ಳೇದಾಗಿದೆಯೋ, ನಾನೇನು ಫಾಲೋ ಮಾಡಿ ನನಗೆ ಇದರಿಂದ ಒಂದು ಒಳ್ಳೇದಾಗಿದೆಯೋ ಆ ಟಿಪ್ಸ್ಗಳನ್ನು ನಾನು ಪ್ರತಿದಿನ ಹೇಳ್ತಾ ಇರ್ತೀನಿ. ಇದು ನಿಮಗೂ ಸಹಿತ ಒಂದು ಒಳ್ಳೇದಾಗ ಅಂದರೆ ಒಂದು ಇದರಿಂದ ಉಪಯೋಗ ಆಗ್ಬೋದು ಅಂತ ವಿಡಿಯೋಸ್ ಮಾಡ್ತಾ ಇರ್ತೀನಿ. ಅದು ಯಾವ ದೇವರು, ನೀವು ಹೇಗೆ ಪೂಜೆ ಮಾಡ್ತಾ ಮಾಡಬೇಕು, ಮತ್ತು ಇದರಿಂದ ಬರ್ತಾ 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 ನಿಮ್ಮ ಒಂದು ಸಮಸ್ಯೆಗಳು, ಈ ರೀತಿ ಸಮಸ್ಯೆಗಳು ಸರಿ ಆಗತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದು ಟೈಲರ್ಸ್, ನನ್ನ ವ್ಯೂವರ್ಸ್ ಸಬ್ಸ್ಕ್ರೈಬರ್ ಟೈಲರ್ಸ್ ಇದಾರಲ್ಲ, ಅವರೆಲ್ಲರಿಗೂ ಹೆಲ್ಪ್ ಆಗುವಂಥ ಒಂದು ಒಳ್ಳೆ ವಿಡಿಯೋ ಆಗಿರುತ್ತೆ. ಫ್ರೆಂಡ್ಸ್, ನಾನು ದೇವಸ್ಥಾನ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಭಜನೆ ಮಾಡುವಾಗ ವಿಡಿಯೋ ಮಾಡ್ಕೊಂಬಂದಿದ್ದೀನಿ. ಆ ದೇವರ ಒಂದು ಮೂರ್ತಿಯನ್ನು ತೋರಿಸ್ತಾ ಭಜನೆ ಮಾಡ್ತಾ ಇರುವಾಗ ನಾನು ಆ ದೇವ್ರ ಬಗ್ಗೆ ತೋರಿಸ್ತಾ, ನಾನು ನೀವು ಯಾರಿಗೆಲ್ಲ ಸಾಡೆ ಸಾತ್ ಶನಿ ಅಂತ ಇರುತ್ತೆ, ಅದು ಒಂದು ಏಳು ವರ್ಷ ಇಷ್ಟು ವರ್ಷ ಅಂತ ಇರುತ್ತೆ. ಮತ್ತು ತುಂಬ ಜನಕ್ಕೆ ಕಬ್ಬಣದ ಕೆಲಸ ಮಾಡಿದ್ರೆ ಆಪೋಸಿಟ್ ಆಗ್ತಾ ಇರಲ್ಲ, ಅವರ ರಾಶಿ ನಕ್ಷತ್ರಕ್ಕೂ ಅವ್ರು ಮಾಡ್ತಾ ಇರೋ ಕೆಲಸಕ್ಕೂ ಸಂಬಂಧ ಪಡ್ತಾರಲ್ಲ. ಆಗ ಏನಾದರೂ ಒಂದು ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಆ ಕೆಲಸ ಅವರಿಗೆ ಇಂಟ್ರೆಸ್ಟ್ ಇರುತ್ತೆ, ತುಂಬ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇರುತ್ತೆ. ಏನೋ ಈ ರೀತಿ ಪ್ರಾಬ್ಲಮ್ಸ್ಗಳು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಕಾಲು ನೋವಿನ, ಒಬ್ಬೊಬ್ರಿಗೆ ತುಂಬಾ ಕಾಲು ನೋವು ಬರ್ತಾ ಇರುತ್ತೆ, ಈ ರೀತಿ ಸಮಸ್ಯೆಗಳು ಬರ್ತಾ ಇರುತ್ತೆ. ಮತ್ತು ಸುಮ್ಮ ಸುಮ್ಮನೆ ಆರೋಗ್ಯ ತಪ್ತಾ ಇರೋದು, ಕೆಲಸ ಮತ್ತೆ ಕರೆಕ್ಟಾಗಿ ಮಾಡ್ತಾ ಇರಲ್ಲ, ಮತ್ತೆ ಧೈರ್ಯವಾಗಿ ಕೆಲಸ ಮಾಡೋದಕ್ಕೆ ಮುನ್ನುಗ್ಗಲ್ಲ. ಹೆಂಗಂದ್ರೆ ಒಬ್ಬೊಬ್ರು ಮನೇಲಿ ಸಣ್ಣದಾಗಿ ಟೈಲರಿಂಗ್ ಕೆಲಸ ಮಾಡ್ತಿರ್ತಾರೆ, ಇನ್ನೇನೋ ಒಂದು ಚೆನ್ನಾಗಿರೋ ಇನ್ನು ದೊಡ್ಡ ಮಿಷನ್ ತರೋಣ ಅಥವಾ ಎಂಬ್ರಾಯ್ಡ್ರಿ ಮಿಷನ್ ತರೋಣ, ಇನ್ನೇನೋ ಮುಂದೆ ಕಲಿಯೋಣ ಅಂದರೆ ಅವ್ರಿಗೊಂಥರ ಭಯ ಭಯ ಆಗ್ತಿರತ್ತೆ, ಅಯ್ಯೋ ನಾನು ಕಲಿತೀನೋ ಹಾಗೆ ಇರ್ತೀನೋ, ಮತ್ತೆ ನಾನು ಮಾಡ್ಬೋದಾ ಮಾಡಬಾರ್ದಾ ಅನ್ನೋ ಒಂಥರ ಒಂಥರ ಭಯ. ಮತ್ತೆ ಕಸ್ಟಮರ್ ಬಟ್ಟೆ ಕೊಟ್ಟಾಗೂ ಸಹಿತ ಅಷ್ಟೇ ಒಂಥರ ಭಯ ಭಯ, ಅಂಜಿಕೆ ಅಳುಕು ಇರುತ್ತೆ. ಧೈರ್ಯವಾಗಿ ಯಾವ ಕೆಲಸ ಮಾಡೋದಕ್ಕೂ ಸಹಿತ ಮುನ್ನುಗ್ಗಲ್ಲ. ಈ ರೀತಿ ಸಮಸ್ಯೆ ಆಗ್ತಿದೆ ಅಂತಂದರೆ ನೀವು ನಿಮ್ಮ ಮನೆ ಹತ್ರನೇ ಇರೋ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿ ಒಂದು ಪ್ರತಿ ಶನಿವಾರ ನೀವು ಐದು ವಾರ ಹೋಗ್ಬಿಟ್ಟು ವೀಳ್ಯದೆಲೆ ಹಾರ ಬೇಕಾದರೂ ಹಾಕ್ಬೋದು, ಇಲ್ಲದೇ ಇದ್ದರೆ ಎಳ್ಳು ಬತ್ತಿ ಆದರೂ ಮಾಡಿ ಹಾಕ್ಬೋದು. ಇಲ್ಲಿ ಸಹಿತ ದೇವಸ್ಥಾನದಲ್ಲಿ ಈ ವೀಳ್ಯದೆಲೆ ಹಾರ ಮಾಡಾಕಿದ್ದಾರೆ, ತುಂಬ ಚೆನ್ನಾಗಿ ಮಾಡಾಕಿದ್ರೆ. ಪ್ರತಿ ವಾರ ಒಬ್ಬರು ಇಬ್ಬರಾದ್ರೂ ವೀಳ್ಯದೆಲೆ ಹಾರನ ಮಾಡಾಕ್ತಾರೆ. ನಾನು ಮಾಡಾಕಿದ್ದೀನಿ. ಅಂದರೆ ಇವಾಗ ನನಗೇನು ಅಂತಂದರೆ ವೀಳ್ಯದೆಲೆ ಅದು ಪೋಣ್ಸೋ ಹೊತ್ತಿಗೆ ನಂಗೆ ಸ್ವಲ್ಪ ತುಂಬಾ ಪೇಷನ್ಸ್ ಬೇಕಲ್ಲ, ಮತ್ತು ಅದಕ್ಕೆ ತುಂಬ ಮಡಿಯಿಂದ ಮಾಡಬೇಕು. ನನಗೆ ಯಾರಾದರೂ ಕಸ್ಟಮರ್ ಪದೇ ಪದೇ ಬರ್ತಾ ಇರ್ತಾರೆ. ಆದರೆ ನೀವು ನನಗೆ ವೀಳ್ಯದೆಲೆ ಹಾರ ಮಾಡೋಕ್ಕಾಗಲ್ಲ ಅಥವಾ ಇನ್ನೇನೋ ಅಂದರೆ ಎಳ್ಳು ಬತ್ತಿ ಮಾಡೋಕ್ಕಾಗಲ್ಲ ಅಂದರೂ ಪರವಾಗಿಲ್ಲ, ಪ್ರತಿ ಶನಿವಾರ ಆಂಜನೇಯನ ನೀವು ದರ್ಶನ ಮಾಡಿದ್ರೆ, ಆಂಜನೇಯ ಸ್ವಾಮಿದು ನೀವು ಪಾದನ ದರ್ಶನ ಮಾಡಿ ಫಸ್ಟು ಮಾಡಿದ್ರೆ ಇದೆಯಲ್ವಾ, ಎಷ್ಟು ನಿಮಗೆ ಟೈಲರಿಂಗ್ ಕೆಲಸ ಮಾಡೋರಿಗೆ ಒಂದು ಅಭಿವೃದ್ಧಿ ಆಗತ್ತೆ ಅಂದರೆ, ನೀವು ಐದು ವಾರ ಮಾಡಿ ನೋಡಿ, ಇನ್ನೂ ಅದನ್ನು ತುಂಬಾ ಒಳ್ಳೆಯದಿದೆ. ಆದರೆ ಇವತ್ತು ಈ ನನ್ನ ವಿಡಿಯೋದಲ್ಲಿ ಟಾಪಿಕ್ ಬಂದ್ಬಿಟ್ಟು ಟೈಲರಿಂಗ್ ಟೈಲರಿಂಗ್ ಸಂಬಂಧಪಟ್ಟಿದ್ದೇ ಆಗಿರೋದ್ರಿಂದ ಟೈಲರಿಂಗ್ ಕೆಲಸ ಯಾರೆಲ್ಲ ಮಾಡ್ತಿರ್ತಾರೆ, ಕಬ್ಬಣ ಟೈಲರಿಂಗ್ ಅಂದರೆ ಕಬ್ಬಣ, ಅದು ಶನಿ ದೇವ ಅಂದರೆ ಶನೀಶ್ವರನಿಗೆ ಸೇರಿರೋದು. ಹಾಗಾಗಿ ನಾವು ಶನೇಶ್ವರ ದೇವಸ್ಥಾನ ನಿಮ್ಗೆ ಹತ್ರದಲ್ಲಿ ಎಲ್ಲೂ ಸಿಗೋದಿಲ್ಲ. ನಾವು ಆಂಜನೇಯನ ಹತ್ರ ಹೋಗ್ಬಿಟ್ಟು ಬೇಡ್ಕೊಂಡಾಗ, ನಮ್ಮ ಕೋರಿಕೆ ಇಟ್ಟಾಗ, ನಾವು ಒಂದು ಪೂಜೆ ಮಾಡಿಸಿದಾಗ ನಮಗೆ ಏನಾದರೂ ಈ ರೀತಿ ಕಬ್ಬಣಕ್ಕೆ ಸಂಬಂಧಪಟ್ಟಿದ್ದ ಕೆಲಸಗಳು ನಮಗೆ ಮಾಡೋಕ್ಕಾಗ್ತಾ ಇಲ್ಲ, ಶನೇಶ್ವರ ಅಂದರೆ ಇಷ್ಟು ವರ್ಷ ದೋಷಗಳು ಅಂತ ಇರುತ್ತೆ, ಸಾಡೆ ಸಾತು, ಏಳು ವರ್ಷ, ಹದಿನಾಲ್ಕು ವರ್ಷ ಅಂತ ಇರುತ್ತೆ. ಈ ರೀತಿ ಪ್ರಾಬ್ಲಮ್ಸ್ ಇದ್ದಾಗ ತುಂಬಾ ಪ್ರಾಬ್ಲಮ್ಸ್ಗಳು ಕೊಡ್ತಿರುತ್ತೆ. ಅದರಲ್ಲೂ ನಿಮಗೆ ಶನೇಶ್ವರನ ಒಂದು ದೋಷಕ್ಕೆ ಗುರಿಯಾಗಿದ್ದೀರಾ ಅಂದರೆ ಕಾಲು ನೋವು ತುಂಬಾನೇ ಬರ್ತಾ ಇರುತ್ತೆ. ಅದ್ರಲ್ಲಿ ಒಂದು ಕಾಲು ತುಂಬಾನೇ ನೋವು ಬರ್ತಾ ಇರುತ್ತೆ. ಎಷ್ಟೋ ಜನ ಟೈಲರಿಂಗನ್ನ ಕಾಲು ನೋವಿಗೆ ಬಿಟ್ಟಿದ್ದಾರೆ. ನಾನು ಇವತ್ತು ವಿಡಿಯೋನ ಹಾಕ್ತೀನಿ ಆಂಜನೇಯ ಸ್ವಾಮಿದು. ಆ ವಿಡಿಯೋ ಜೊತೆಗೆ ನಾನು ಹೇಳ್ತಾ ಹೋಗ್ತೀನಿ ನಿಮಗೆ ಯಾವೆಲ್ಲ ರೀತಿ ನೀವು ಪೂಜೆಗಳನ್ನ ಮಾಡಬೇಕು ಅಂತೇಳಿ. ನಿಮಗೆ ಸಾಧ್ಯವಾದಷ್ಟು ಅಟ್ಲೀಸ್ಟ್ ನಿಮ್ಮ ಮನೆ ಹತ್ರ ಎಲ್ಲೂ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲ ಅಂದರೆ ಭಯ ಪಟ್ಕೋಬೇಡಿ, ಹನುಮಾನ್ ಚಾಲೀಸನ್ನ ಓದಿ. ಹನುಮಾನ್ ಚಾಲೀಸು ನೀವು ಬೆಳಗ್ಗೆ ಅಥವಾ ಸಂಜೆ ದೀಪ ಹಚ್ಚಿದ ಮೇಲೆ ಓದಿದ್ರೆ, ಆದರೆ ನೀವು ಶನಿವಾರ ಒಂದು ದಿವಸ ಓದಿ, ಇಲ್ಲಾಂದರೆ ಮಂಗಳವಾರ ಶನಿವಾರ ಓದೋದ್ರಿಂದ ತುಂಬಾನೇ ಒಂದು ಪವರ್ಫುಲ್ ಇದೆ. ನಿಮಗೆ ಯಾವುದೇ ದೋಷಗಳಿದ್ರೂ ಸಹಿತ ಬಗೆಹರಿಯುತ್ತೆ. ಇವತ್ತು ಫ್ರೆಂಡ್ಸ್, ನಾನೀಗ ದೇವಸ್ಥಾನದ ಒಂದು ವಿಡಿಯೋ ಹಾಕ್ತಾ ಹಾಕ್ತಾ ನಿಮಗೆ ಯಾವ ರೀತಿ ಎಲ್ಲ ನೀವು ಒಂದು ಪೂಜೆ ಮಾಡಬೇಕು ಆಂಜನೇಯ ಸ್ವಾಮಿಗೆ, ನನ್ನೆಲ್ಲ ನನ್ನ ಒಂದು ಟೈಲರಿಂಗ್ ಜರ್ನಿಯಲ್ಲಂತೂ ತುಂಬಾನೇ ಬದಲಾವಣೆ ಆಗಿದೆ ಅಂತ ಒಂದು ಅನ್ನೋಕ್ಕೆ ಅಷ್ಟೊಂದು ಸಾಧ್ಯ. ಯಾಕಂದರೆ ನಾನು ನನಗೂ ಸಹಿತ ಅಷ್ಟೇ ಒಂದು ತುಂಬ ಆಪೋಸಿಟ್ ಆಗಿತ್ತು. ಟೈಲರಿಂಗ್ ಕೆಲಸ ತುಂಬಾ ಮಾಡೋಕ್ಕಾಗ್ತಾನೆ ಇರಲಿಲ್ಲ, ಏನೋ ಒಂದು ಸಮಸ್ಯೆಗಳೆಲ್ಲ ಬರ್ತಾನೆ ಇದ್ವು. ನಾನು ಮೊರೆ ಹೋಗಿದ್ದು ಆಂಜನೇಯ ಸ್ವಾಮಿಗೆ. ಪ್ರತಿ ವಾರ ನಾನು ಎಷ್ಟೇ ಬಟ್ಟೆ ಇರಲಿ ಏನೇ ಇರಲಿ ಪ್ರತಿ ವಾರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಭಜನೆಗೆ ಹೋಗಿ ಬರ್ತೀನಿ. ನಿಮ್ಮ ಮನೆ ಹತ್ರ ನನಗೆ ದೇವಸ್ಥಾನ ಇಲ್ಲ ಅಕ್ಕ, ಏನು ಮಾಡೋದು ಅಂತಂದರೆ ನೀವು ಅಟ್ಲೀಸ್ಟ್ ಹನುಮಾನ್ ಚಾಲೀಸ್ ಬುಕ್ ಸಿಗುತ್ತೆ, ಅದನ್ನಾರು ತಂದ್ಬಿಟ್ಟು ಮಂಗಳವಾರ ಮತ್ತು ಶನಿವಾರ ಓದೋದನ್ನ ಮಾಡಿ. ಅದರಲ್ಲೂ ತುಂಬಾ ಒಂದು ನಿಮಗೆ ಒಂದು ಈ ರೆಮಿಡಿ ವರ್ಕ್ ಆಗೋದಂದ್ರೆ ಮಂಗಳವಾರ ದಿವಸ ಓದಬೇಕು. ಮಂಗಳವಾರ ದಿವಸ ನಾನ್ ನಾನ್ ವೆಜ್ಜನ್ನು ಫುಲ್ ಬಿಟ್ಬಿಟ್ಟು ಹನುಮಾನ್ ಚಾಲೀಸನ ಓದೋದು ತುಂಬಾ ಇದೆ. ಮತ್ತು ನೀವು ಆದರೆ ಶನಿವಾರ ಮಂಗಳವಾರ ಎರಡು ಹೊತ್ತು ಓದಿ. ಮತ್ತು ಈಗ ನಾನು ದೇವರದ ಒಂದು ವಿಡಿಯೋ ಹಾಕ್ತಾ ಹಾಕ್ತಾ ನಿಮಗೆ ಹೇಗೆಲ್ಲ ಪೂಜೆಗಳನ್ನು ಮಾಡ್ಕೊಬೇಕು ಮನೆಯಲ್ಲೇ ಸಿಂಪಲ್ ಆಗಿ ಅಂತ ಹೇಳ್ತೀನಿ. ತುಂಬಾ ಒಂದು ಟೈಲರ್ಸ್ಗಳಿಗೆ ವರ್ಕ್ ಆಗೋ ಒಂದು ರೆಮಿಡಿ ಅಂತಲೇ ಹೇಳ್ಬೋದು.
ಜೈ ಶ್ರೀರಾಮ್. ನೋಡಿ ಸ್ನೇಹಿತರೆ, ಆಂಜನೇಯ ಸ್ವಾಮಿ ದೇವಸ್ಥಾನ ವೀಳ್ಯದೆಲೆ ಹಾರನ ಎಷ್ಟು ಚೆನ್ನಾಗಿ ಮಾಡಾಕಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು ಮಾತ್ರ ವೀಳ್ಯದೆಲೆ ಹಾರ. ಪ್ರತಿ ವಾರ ಯಾರಾದರೂ ಒಬ್ಬರು ಅಥವಾ ಎರಡು ಮೂರು ಜನ ತುಂಬ ವೀಳ್ಯದೆಲೆ ಹಾರ ಬರುತ್ತೆ. ಸ್ವಾಮಿಗೆ ಪ್ರಿಯವಾಗಿದ್ದು ವೀಳ್ಯದೆಲೆ ಹಾರ. ಹಾಗಾಗಿ ವೀಳ್ಯದೆಲೆ ಹಾರವನ್ನು ಕೊಟ್ಟಾಗ ನಮ್ಮಲ್ಲಿ ಏನೇ ಕಷ್ಟಗಳು ತೊಂದರೆಗಳು ಇದ್ರೂ ಸಹಿತ ಅದು ಪರಿಹಾರ ಆಗುತ್ತೆ. ಅದು ತುಂಬ ನಿಜ ಆಗಿದೆ. ನಾನು ದೇವಸ್ಥಾನಕ್ಕೆ ಹೋಗ್ತಾ ಹೋಗ್ತಾನೆ ನೋಡಿದ್ದೀನಲ್ವ, ಎಷ್ಟು ಜನ ಪ್ರತಿ ಒಂದು ಐದು ವಾರ ವೀಳ್ಯದೆಲೆ ಹಾರ ಕೊಟ್ಟು ಅದು ಏನೋ ಒಂದು ಮಿರಕಲ್ ಥರ ಬದಲಾವಣೆ ಆಗಿದೆ. ತುಂಬಾ ಬದಲಾವಣೆ ಆಗುತ್ತೆ. ನಿಮ್ಮ ಮನೆ ಹತ್ರ ಈ ರೀತಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದರೆ ಪ್ರತಿ ಶನಿವಾರ ನೀವು ಇಷ್ಟು ವಾರ ಕೊಡ್ತೀವಂತ ಹೇಳ್ಕೊಂಡು ವೀಳ್ಯದೆಲೆ ಹಾರವನ್ನು ಅರ್ಪಿಸಿದಾಗ ನಿಮ್ಮ ಒಂದು ಏನೇ ಕೋರಿಕೆ ಇದ್ದರೂ ಆ ಸ್ವಾಮಿ ಆಂಜನೇಯ ನೆರವೇ ನೆರವೇರಿಸ್ತಾರೆ. ಹಾಗೆಯೇ ಯಾರೆಲ್ಲ ಟೈಲರ್ಸ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ ಅವರೂ ಸಹಿತ ಏನಾದರೂ ನಿಮಗೆ ತುಂಬಾ ಪ್ರಾಬ್ಲಮ್ಸ್ ಆಗ್ತಾ ಇದೆ, ನನಗೆ ಬಟ್ಟೆ ಹೊಲಿಯೋದಕ್ಕೆ ಆಗ್ತಾನೆ ಇಲ್ಲ ಅಂದರೆ ನೀವು ತಪ್ಪದೇನೆ ಒಂದು ಐದು ವಾರನಾದರೂ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಇಲ್ಲ ನಮಗೆ ಹತ್ರದಲ್ಲಿ ಎಲ್ಲೂ ಸಹಿತ ಆಂಜನೇಯ ಸ್ವಾಮಿ ಟೆಂಪಲ್ ಇಲ್ಲ ಅಂದರೆ ನೀವು ಮನೇಲೇ ಕೂತು ಹನುಮಾನ್ ಚಾಲೀಸನ ಓದ್ಬೋದು. ನೀವು ತುಪ್ಪದ ದೀಪನ ಹಚ್ಕೊಂಡು ದೇವರಿಗೆ ಬೆಳಗಿ ಮನಸ್ಸಲ್ಲಿ ಆಂಜನೇಯನ ನೆನಪು ಮಾಡಿಕೊಂಡು ಶ್ರೀರಾಮನ ನೆನಪು ಮಾಡಿಕೊಂಡು ನೀವು ಭಕ್ತಿಯಿಂದ ಒಂದು ಹನುಮಾನ್ ಚಾಲೀಸನ ಓದಿದ್ದೇ ಆದರೆ ಐದು ವಾರ ಓದಿ ನೋಡಿ ಎಷ್ಟು ಬದಲಾವಣೆ ಕಾಣುತ್ತೆ ಅಂತೇಳಿ. ತುಂಬ ಜನಕ್ಕೆ ಟೈಲರಿಂಗ್ ಕೆಲಸ ಮಾಡಬೇಕು ಅಂತ ಇಷ್ಟ ಇರುತ್ತೆ, ನಾವು ಕೆಲಸ ಮಾಡಬೇಕು, ಏನೋ ಒಂದು ಸಮಸ್ಯೆಗಳಾಗ್ತಾ ಇರುತ್ತೆ, ಇಲ್ಲ ನಮಗೆ ಹುಷಾರಿಲ್ಲ, ಇಲ್ಲ ಮಕ್ಕಳಿಗೆ ಹುಷಾರಿಲ್ಲ, ಈ ರೀತಿ ಸಮಸ್ಯೆಗಳಿದ್ದಾಗ ನಮಗೆ ಕೆಲಸಗಳನ್ನ ಮಾಡೋದಕ್ಕೆ ಆಗೋದೇ ಇಲ್ಲ. ಪ್ರತಿ ಶನಿವಾರ ನಿಮಗೆ ಹತ್ರದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದರೆ ದರ್ಶನ ಮಾಡೋದಂತೂ ಮರಿಬೇಡಿ. ಯಾಕಂದರೆ ನನಗೆ ಒಂದು ನಿಜವಾದ ಒಂದು ಬದಲಾವಣೆ ಅಂತ ಆಗಿರೋದು ತುಂಬ ಬದಲಾವಣೆ ಆಗಿದೆ. ಅದರಲ್ಲಿ ನನಗೆ ಎಷ್ಟು ಟೈಲರಿಂಗಲ್ಲಿ ಬದಲಾವಣೆ ಆಗಿದೆ ಅಂದರೆ ಸ್ವಾಮಿಯ ದರ್ಶನ ನಾನು ಪ್ರತಿ ವಾರ ಮಾಡ್ತೀನಿ. ಎಷ್ಟೇ ಬ್ಯುಸಿ ಇದ್ದರೂ ಸಹಿತ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು ಮಾತ್ರ ತಪ್ಪಲ್ಲ. ಯಾಕಂದರೆ ನಾನು ಮೊದಲು ದೇವಸ್ಥಾನಕ್ಕಿಂತ ತುಂಬ ದೂರದಲ್ಲಿ ಮನೆ ಇತ್ತು, ಈಗ ದೇವಸ್ಥಾನದ ಹತ್ತಿರದಲ್ಲೇ ಮನೆ ಆಗಿದೆ. ಹಾಗಾಗಿ ನಾನು ಪ್ರತಿ ಶನಿವಾರ ಭಜನೆಗೆ ಹೋಗ್ತೀವಿ. ಮತ್ತು ವಿಶೇಷ ದಿನಗಳಲ್ಲಿ ಫಂಕ್ಷನ್ಗಳು ಇರುತ್ತೆ, ಆ ವಿಡಿಯೋಗಳೆಲ್ಲ ನನ್ನ ಚಾನಲಲ್ಲಿದೆ. ಹಾಗೆಯೇ ಯಾರೆಲ್ಲ ಟೈಲರ್ಸ್ಗಳಿಗೆ ಕಬ್ಬಣದ ಕೆಲಸ ಮಾಡಿದ್ರೇ ಕೆಲವರಿಗೆ ಆಗ್ತಾ ಇರಲ್ಲ, ಅಂಥವ್ರು ನೀವು ಪ್ರತಿ ಶನಿವಾರ ಸ್ವಾಮಿಯ ದರ್ಶನವನ್ನು ಮಾಡಿದ್ದೇ ಆದರೆ, ಅಥವಾ ನಿಮಗೆ ಹತ್ತಿರದಲ್ಲಿ ದೇವಸ್ಥಾನ ಇಲ್ಲ ಅಂತಂದರೆ ಶನಿವಾರ ನೀವು ಹನುಮಾನ್ ಚಾಲೀಸು ಅಥವಾ ಮಂಗಳವಾರ ಹನುಮಾನ್ ಚಾಲೀಸು ಓದೋದ್ರಿಂದ ತುಂಬಾ ಒಂದು ನಿಮಗೆ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಅದರಲ್ಲೂ ನಿಮಗೆ ಇತ್ತು ದೇವಸ್ಥಾನ ಇತ್ತು ಅಂದರೆ ಎಳ್ಳು ಬತ್ತಿ ಹಚ್ಚೋದಾಗಿರ್ಬೋದು, ಅಥವಾ ಸೂರ್ಯ ನಮಸ್ಕಾರ ಮಾಡಿಕೊಂಡು ಎಣ್ಣೆನ ಮುಖದಲ್ಲಿ ನೋಡಿಕೊಂಡು ಅಲ್ಲಿ ಹೋಗಿ ಎಳ್ಳು ಬತ್ತಿ ಮಾಡಿ ಹಚ್ಚೋದಾಗಿರ್ಬೋದು, ತುಂಬಾ ಬದಲಾವಣೆ ಕೊಡುತ್ತೆ. ಹಾಗೆ ವೀಳ್ಯದೆಲೆ ಹಾರ ಅಂತೂ ಇನ್ನೂ ತುಂಬಾ ಒಂದು ಪವರ್ಫುಲ್ ರೆಮಿಡಿನೇ ಅನ್ಬೋದು. ಹಾಗೆಯೇ ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ಹಾಕಿದ್ದೀನಿ, ಮಲ್ಲಿಗೆ ಹೂವನ್ನು ಕೊಡೋದು ಹನುಮಾನ್ ಜಯಂತಿ ದಿವಸ. ಈ ರೀತಿಯೆಲ್ಲ ಮಾಡೋದ್ರಿಂದ ಟೈಲರ್ಸ್ಗಳಿಗಂತೂ ತುಂಬಾ ವರ್ಕ್ ಆಗುತ್ತೆ. ಈ ವಿಡಿಯೋ ಟೈಲರ್ಸ್ಗಳಿಗಾಗೆ ನಾನು ಮಾಡ್ತಾಯಿದ್ದೀನಿ. ಟೈಲರ್ಸ್ ಬಿಟ್ಟು ಮತ್ತೆ ಉಳಿದಂಥವರಿಗೆ ಏನಾದರೂ ರೆಮಿಡಿ ಹೇಳಿ ಅಕ್ಕ ಅಂತಂದರೆ, ನಾನು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರ ಹಾಕೋದ್ರಿಂದ ಏನೆಲ್ಲ ನಿಮ್ಮಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದನ್ನು ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಆದರೆ ಯಾರೆಲ್ಲ ಟೈಲರ್ಸ್ಗಳು ತುಂಬಾ ನೀವು ಒಂದು ಏನೋ ಒಂದು ಸಮಸ್ಯೆನ ಅನುಭವಿಸ್ತಾ ಇದ್ದೀರಾ, ಸಾಲದೇ ಸಮಸ್ಯೆ ಆಗಿರ್ಬೋದು, ಅಥವಾ ನನಗೆ ಯಾವ ಕೆಲಸ ಮಾಡೋದಕ್ಕೂ ಕೈ ಹಿಡಿಯಲ್ಲ ಅಂತ ಆಗಿರ್ಬೋದು, ಎಲ್ಲದಕ್ಕೂ ಸಹಿತ ನೀವು ಒಂದು ಪ್ರತಿ ಶನಿವಾರ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ದರ್ಶನ ಮಾಡೋದ್ರಿಂದ ಎಲ್ಲ ಬದಲಾವಣೆಗಳು ಆಗ್ತವೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಬಾಯ್.
ಬರಲಿ ಕೃಷ್ಣನಾಮ, ಸತತ ನಿನ್ನ ಚರಣ ಸೇವೆ ಎನಗೆ ಕೊಡೋ ರಾಮ. ಸತತ ನಿನ್ನ ಚರಣ ಸೇವೆ ಎನಗೆ ಕೊಡೋ ರಾಮ. ಸದಾ ಎನ್ನ ನಾಲಿಗೆಯಲಿ ಬರಲಿ ರಾಮನಾಮ. ಸಾಸಿರ ನಾಮಕ್ಕೆ ಸಮವೆನಿಪುದು ತಾರಕ ಮಂತ್ರನಾಮ. ಸಾಸಿರ ನಾಮಕ್ಕೆ ಸಮವೆನಿಪುದು ತಾರಕ ಮಂತ್ರನಾಮ. ಮಾರುತಿ ಜಪಿಸಿದ ಸ್ವಾಮಿಯ ನಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಮಾರುತಿ ಜಪಿಸಿದ ಸ್ವಾಮಿಯ ನಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಸದಾ ಎನ್ನ ನಾಲಿಗೆಯಲಿ ಬರಲಿ ರಾಮನಾಮ.